ಕನ್ನಡ ಮಾತೃಭಾಷೆ ಗೌರವಿಸಬೇಕು: ಸಿಮೆಂಟ್ ಮಂಜು. ಪ್ರತಿ ಹಳ್ಳಿಯಲ್ಲಿ ಕನ್ನಡ ಶಾಲೆಗಳನ್ನ ಉಳಿಸುವ ಪ್ರಯತ್ನವಾಗಬೇಕು. ಮಾತೃಭಾಷೆಯನ್ನ ಮರೆಯದೆ ಅನ್ಯ ಭಾಷೆಯನ್ನ ಗೌರವಿಸಬೇಕೆಂದು ಶಾಸಕ ಸಿಮೆಂಟ್ ಮಂಜು ತಿಳಿಸಿದರು. ಪಟ್ಟಣದ ಮಿನಿ ಕ್ರೀಡಾಂಗಣದಲ್ಲಿ ತಾಲೂಕಾ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಏರ್ಪಡಿಸಲಾಗಿದ್ದ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಸಮಾರಂಭದ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಹಲವು ಮಹನೀಯರು, ಸಾಹಿತಿಗಳ ಪರಿಶ್ರಮದಿಂದ ಕನ್ನಡ ಭಾಷೆ ಉಳಿಸಿ ಬೆಳೆಸಲು ಸಹಕಾರಿಯಾಗಿದೆ. ಕನ್ನಡ ಪುಸ್ತಕಗಳಲ್ಲಿ ಭಾಷೆಯ ಕುರಿತು ಪಠ್ಯಗಳನ್ನು ಓದಿದಾಗ ಕನ್ನಡ ಭಾಷೆ ಬಗ್ಗೆ ಅರಿವು ಮೂಡುತ್ತದೆ. ಇತ್ತೀಚೆಗೆ ಇಂಗ್ಲಿಷ್ ವ್ಯಾಮೋಹದಿಂದ ಮಕ್ಕಳ ಸಂಖ್ಯೆ ಕಡಿಮೆಯಾಗಿ ಹಳ್ಳಿಗಳಲ್ಲಿರುವ ಹಲವು ಕನ್ನಡ ಶಾಲೆಗಳನ್ನು ಮುಚ್ಚುತ್ತಿರುವುದು ವಿಪರ್ಯಾಸ. ಕನ್ನಡ ಸಂಘ ಪರ ಸಂಘಟನೆಗಳ ಹೋರಾಟವೂ ಪ್ರಯೋಜನವಾಗಿಲ್ಲ. ಅಗತ್ಯವಿರುವ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವ ಮೂಲಕ ಕನ್ನಡ ಶಾಲೆ ಮತ್ತು ಭಾಷೆ ಉಳಿಸಲು ಪ್ರಯತ್ನ ಮಾಡಬೇಕೆಂದು ಹೇಳಿದರು. ಇನ್ನು ತಹಶೀಲ್ದಾರ್ ಮಲ್ಲಿಕಾರ್ಜುನ್ ಅವರು ಧ್ವಜಾರೋಹಣ ನೆರವೇರಿಸಿ ಸಂದೇಶ ನೀಡಿ, ಇಂದು ನಾವು ಆಚರಿಸುತ್ತಿರುವ ಕನ್ನಡ ರಾಜ್ಯೋತ್ಸವ ಹಿಂದೆ ಹಲವಾರು ದಾರ್ಶನಿಕರು ಮತ್ತು ಹೋರಾಟಗಾರರ ತ್ಯಾಗ, ಬಲಿದಾನ ಅಡಗಿದೆ. ಆಲೂರು ವೆಂಕಟರಾಯರು ಬಿತ್ತಿದ ಬೀಜ, ಕುವೆಂಪುರವರು ಹಾಡಿದ ರಾಷ್ಟ್ರಗೀತೆ ಮತ್ತು ಲಕ್ಷಾಂತರ ಜನರ ಹೋರಾಟದ ಫಲವಾಗಿ ಕನ್ನಡ ಭಾಷೆ ಭದ್ರ ಬುನಾದಿ ಸಿಕ್ಕಿದೆ. ಜಾತಿ ಮತ ಮೀರಿ ನಾವೆಲ್ಲರೂ ಒಂದಾಗಿ ಕನ್ನಡಿಗರಾಗಿ ಬಾಳೋಣ ಎಂದರು. ಇನ್ನು ಇದೇ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಮಹನೀಯರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಸುಬ್ರಹ್ಮಣ್ಯ ಶರ್ಮಾ, ಬಿಇಒ ಎಜಿ ಕೃಷ್ಣಗೌಡ, ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ತಾಹಿರಾ ಬೇಗಂ, ಮುಖ್ಯಾಧಿಕಾರಿ ಮಂಜುನಾಥ್, ಸದಸ್ಯರಾದ ಧರ್ಮ, ಅಬ್ದುಲ್ ಕುದ್ದೂಸ್, ಹರೀಶ್, ಸಂದೇಶ್, ಕರವೇ ಅಧ್ಯಕ್ಷ ನಟರಾಜ್, ಸಮಾಜ ಕಲ್ಯಾಣ ಇಲಾಖೆ ಸಹಾಯಕ ನಿರ್ದೇಶಕ ಕೌಶರ್ ಅಹಮದ್, ತಾಲೂಕಾ ನೌಕರ ಸಂಘದ ಅಧ್ಯಕ್ಷ ವರದರಾಜ್ ಇತರರು ಉಪಸ್ಥಿತರಿದ್ದರು.
ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತೇನೆ. ನಮ್ಮ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರಾದಂತಹ ಶ್ರೀಮತಿ ತಾಹಿರಾ ಬೇಗಂ.
ऊंचा रहे हमारा विजयी विश्व तिरंगा प्यारा।
ಹಾಗೂ ನಮ್ಮ ದೇಶಕ್ಕೆ, ನಮ್ಮ ರಾಜ್ಯಕ್ಕೆ ನಿಮ್ಮ ಒಂದು ಸೇವೆ ಸಿಗುವಂತಾಗಲಿ ಅಂತೇಳಿ ಹಾರೈಸ್ತಾ ತಾಲೂಕು ರಾಷ್ಟ್ರ.
ಮೊದಲಿಗೆ ತನ್ವೀರ ಪ್ರೌಢಶಾಲಾ ಮಕ್ಕಳ ತಂಡ ಆಗಮಿಸುತ್ತಿದ್ದು, ತಂಡದ ನಾಯಕ ಋತಿಕ್ ನಾಯಕತ್ವದಲ್ಲಿ ರಾಷ್ಟ್ರಧ್ವಜಕ್ಕೆ ಹಾಗೂ ಕನ್ನಡ ಧ್ವಜಕ್ಕೆ ಧ್ವಜ ಗೌರವ ರಕ್ಷೆ ನೀಡಿ ಮುಂದೆ ಸಾಗುತ್ತಿದ್ದಾರೆ. ಎರಡನೆಯ ತಂಡವಾಗಿ ಸರ್ಕಾರಿ ನೂತನ ಹಿರಿಯ ಪ್ರಾಥಮಿಕ ಶಾಲಾ ತಂಡ ಆಗಮಿಸುತ್ತಿದ್ದು, ತಂಡದ ನಾಯಕ ಲೋಹಿತ್ ನಾಯಕತ್ವದಲ್ಲಿ ರಾಷ್ಟ್ರಧ್ವಜಕ್ಕೆ ಹಾಗೂ ಕನ್ನಡ ಧ್ವಜಕ್ಕೆ ಧ್ವಜ ಗೌರವ ರಕ್ಷೆ ನೀಡಿ ಮುಂದೆ ಸಾಗುತ್ತಿದ್ದಾರೆ. ಇವರನ್ನ ಹಿಂಬಾಲಿಸಿ.
ಕೊಂಡು ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರೌಢಶಾಲಾ ಮಕ್ಕಳ ತಂಡ ಆಗಮಿಸುತ್ತಿದ್ದು, ತಂಡದ ನಾಯಕ ಪೃಥ್ವಿ ನಾಯಕತ್ವದಲ್ಲಿ ರಾಷ್ಟ್ರ ಧ್ವಜಕ್ಕೆ ಹಾಗೂ ಕನ್ನಡ ಧ್ವಜಕ್ಕೆ ಧ್ವಜಗೌರವ ರಕ್ಷೆ ನೀಡಿ ಮುಂದೆ ಸಾಗುತ್ತಿದ್ದಾರೆ. ತಂಡದ ನಾಯಕ ಪುಣ್ಯ ನಾಯಕತ್ವದಲ್ಲಿ ರಾಷ್ಟ್ರ ಧ್ವಜಕ್ಕೆ ಹಾಗೂ ಕನ್ನಡ ಧ್ವಜಕ್ಕೆ ಧ್ವಜಗೌರವ ರಕ್ಷೆ ನೀಡಿ ಮುಂದೆ ಸಾಗುತ್ತಿದ್ದಾರೆ. ನಾಯಕತ್ವದಲ್ಲಿ ರಾಷ್ಟ್ರ ಧ್ವಜಕ್ಕೆ ಹಾಗೂ ಕನ್ನಡ ಧ್ವಜಕ್ಕೆ ಧ್ವಜಗೌರವ ರಕ್ಷೆ ನೀಡಿ ಮುಂದೆ ಸಾಗುತ್ತಿದ್ದಾರೆ. ತಂಡ ಆಗಮಿಸುತ್ತಿದ್ದು, ತಂಡದ ನಾಯಕ ತಂಡದ ನಾಯಕಿ ಕೀರ್ತನ ನಾಯಕತ್ವದಲ್ಲಿ ರಾಷ್ಟ್ರ ಧ್ವಜಕ್ಕೆ ಹಾಗೂ ಕನ್ನಡ ಧ್ವಜಕ್ಕೆ ಧ್ವಜ ಇವರನ್ನ ಹಿಂಬಾಲಿಸಿಕೊಂಡು ಬಸವೇಶ್ವರ ಮಕ್ಕಳ ತಂಡ ನಾಯಕ ಇವರನ್ನ ಹಿಂಬಾಲಿಸಿಕೊಂಡು ಮಂಟೂರ ಶಾಲಾ ಮಕ್ಕಳ ತಂಡ ಆಗಮಿಸುತ್ತಿದ್ದು, ತಂಡದ ನಾಯಕ ಮೊಹಮ್ಮದ್ ಹಿಂಬಾಲಿಸಿಕೊಂಡು ಸರ್ಕಾರಿ ಬಾಲಕಿಯರ ಪ್ರೌಢಶಾಲಾ ಮಕ್ಕಳ ತಂಡ ಆಗಮಿಸುತ್ತಿದ್ದು, ತಂಡದ ನಾಯಕಿ ಪುಣ್ಯ ನಾಯಕತ್ವದಲ್ಲಿ.
ಯಲ್ಲಿ ನೆಲೆಸಿರುವ ಪ್ರತಿಯೊಬ್ಬ ಕನ್ನಡಿಗನ ಹೃದಯದಲ್ಲೂ ಹೆಮ್ಮೆಯ ದೀಪ ಬೆಳಗುವ ದಿನ ಇದು. ಕೇವಲ ಒಂದು ದಿನದ ಸರ್ಕಾರಿ ರಜೆ ಅಲ್ಲ, ಬದಲಿಗೆ ಇಡೀ ಕನ್ನಡ ನಾಡಿನ ಆತ್ಮ ಮತ್ತು ಅಸ್ಮಿತೆಯ ಹಬ್ಬ. ಇದು ನಮ್ಮೆಲ್ಲರ ನಾಡ ಹಬ್ಬ. ಆ, ಈ ದಿನದ ಮ- ಆ, ಇತಿಹಾಸವನ್ನು ತಿಳ್ಕೋಬೇಕಾದ್ರೆ, ನಾವು ಇಂದು ಸಂಭ್ರಮಿಸಿದ ಸಂಭ್ರಮದಿಂದ ಆಚರಿಸುತ್ತಿರುವ ಈ ದಿನದ ಹಿಂದಿನ ಹಿಂದೆ ಹಲವಾರು ದಾರ್ಶನಿಕರು ಮತ್ತು ಹೋರಾಟಗಾರರ ತ್ಯಾಗ ಮತ್ತು ಬಲಿದಾನ ಆ- ಅಡಗಿದೆ. ಬ್ರಿಟಿಷರ ಆಳ್ವಿಕೆಯ ನಂತರ ಭಾಷಾವಾರು ಪ್ರಾಂತ್ಯಗಳು ವಿಂಗಡಣೆಯಾದಾಗ ವಿಂಗಡಣೆ ಆದಾಗ ಕನ್ನಡ ಮಾತನಾಡುವ ಪ್ರದೇಶಗಳು ಬಾಂಬೆ, ಮದ್ರಾಸ್ ಮತ್ತು ಹೈದರಾಬಾದ್ ಪ್ರಾಂತ್ಯಗಳಲ್ಲಿ ಚೆದುರಿ ಹೋಗಿದ್ದವು. ಈ ಚದುರಿದ ಕನ್ನಡ ಮನಸ್ಸುಗಳನ್ನು ಒಂದುಗೂಡಿಸಿ ಒಂದೇ ಸುಳಿನುಡಿ ತರಲು ನಾಡಿನ ಹಿರಿಯರು ಸಂಕಲ್ಪ ಮಾಡಿದರು. ಆಲೂರು ವೆಂಕಟರಾಯರಂತಹ ಹಿರಿಯರು ಬಿತ್ತಿದ ಬೀಜ, ಕುವೆಂಪುರವರಂತಹ ರಾಷ್ಟ್ರಕವಿಗಳು ಹಾಡಿದ ಗೀತೆ ಮತ್ತು ಲಕ್ಷಾಂತರ ಜನರ ಹೋರಾಟದ ಫಲವಾಗಿ ಹತ್ತೊಂಬತ್ತು ನೂರ ಐವತ್ತಾರರ ನವೆಂಬರ್ ಒಂದರಂದು ಮೈಸೂರು ರಾಜ್ಯ ಅಸ್ತಿತ್ವಕ್ಕೆ ಬಂದಿತು. ನಂತರ ಹತ್ತೊಂಬತ್ತು ನೂರ ಎಪ್ಪತ್ತ್ ಮೂರರಲ್ಲಿ ಈ ರಾಜ್ಯಕ್ಕೆ ಕರ್ನಾಟಕ ಎಂಬ ಸಾರ್ಥಕ ಹೆಸರನ್ನು ನೀಡಿ ನಮ್ಮೆಲ್ಲರ ಆಶಯವನ್ನು ಈಡೇರಿಸಲಾಯಿತು ಆಶಯವನ್ನು ಈಡೇರಿಸಲಾಯಿತು. ಈ ಐತಿಹಾಸಿಕ ಏಕೀಕರಣಕ್ಕೆ ಕಾರಣರಾದ ಎಲ್ಲ ಮಹನೀಯರಿಗೂ ಈ ವೇದಿಕೆಯ ಮೂಲಕ ಗೌರವಪೂರ್ವಕ ನಮನಗಳನ್ನು ಸಲ್ಲಿಸುತ್ತೇನೆ. ನಮ್ಮ ಕರ್ನಾಟಕ ಹಲವು ವೈಶಿಷ್ಟ್ಯಗಳ ಸಂಗಮ.
ಇರ್ತಕ್ಕಂಥ ಏಕೈಕ ರಾಜ್ಯ ಯಾವ್ದಾದ್ರು ಈ ದೇಶದಲ್ಲಿ ಅದು ಕರ್ನಾಟಕ ರಾಜ್ಯ ಅಂತ ಹೇಳಿ ತುಂಬಾ ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದು ಯಾವ ಯಾವ್ದು ಯಾವ ರೀತಿಯಲ್ಲಿ ಇರ್ಬೋದು, ಯಾವ ರೀತಿಯಲ್ಲಿ ಬೇಕಾದ್ರೂ ಕೂಡ ಆಗ್ಬೋದು. ಅದು ಸೌಂದರ್ಯದಲ್ಲಿರ್ಬೋದು, ಇತಿಹಾಸದಲ್ಲಿ ಮಾಡೋಗಿರ್ತಕ್ಕಂಥ ಬಹುದೊಡ್ಡ ಸಾಧನೆಗಳಿರ್ಬೋದು, ಲೇಖಕರಿರ್ಬೋದು, ಸಾಹಿತಿಗಳಿರ್ಬೋದು, ಅದೇ ರೀತಿಯಲ್ಲಿ ನಮ್ಮ ರಾಜ್ಯವನ್ನು ಆಳಿರ್ತಕ್ಕಂಥ ಹಲವಾರು ರಾಜರುಗಳಿರ್ಬೋದು, ಇವತ್ತು ಯುನೆಸ್ಕೋದಲ್ಲಿ ಕರ್ನಾಟಕದ ಬೇಲೂರು ಹಳೆಬೀಡು ಇರ್ಬೋದು, ಹಂಪಿ ಇರ್ಬೋದು, ಬಾದಾಮಿ, ಐಹೊಳೆ, ಪಟ್ಟದಕಲ್ಲು, ಮೈಸೂರು ಮಹಾರಾಜರಂತ ದೊಡ್ಡ ಮಹಾರಾಜರನ್ನ ಈ ರಾಜ್ಯಕ್ಕೆ ಕೊಟ್ಟಂತ ಮೈಸೂರು ಸಂಸ್ಥಾನ ನಿಜವಾಗ್ಲೂ ಕೂಡ ಇವೆಲ್ಲವನ್ನು ನೋಡ್ತಾ ಇದ್ರೆ ಕರ್ನಾಟಕ ರಾಜ್ಯದಲ್ಲಿ ಹುಟ್ಟಿರೋದಕ್ಕೆ ನಾವೆಲ್ಲೋ ಯಾವುದೋ ಒಂದು ಜನ್ಮದಲ್ಲಿ ನಾವು ಪುಣ್ಯ ಮಾಡಿದ್ವಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇವತ್ತು ಕರ್ನಾಟಕ ರಾಜ್ಯ ಇಡೀ ದೇಶದಲ್ಲೇ ಅತ್ಯಂತ ಹೆಚ್ಚು ಅಂದ್ರೆ ಎರಡನೇ ಬಹುದೊಡ್ಡ ರಾಜ್ಯ ಆರ್ಥಿಕತೆಯಲ್ಲಿ ಇರ್ಬೋದು. ಇವತ್ತು ಕರ್ನಾಟಕ ರಾಜ್ಯದ ಸಂಸ್ಕೃತಿ ನಿಜವಾಗ್ಲೂ ಕೂಡ ಈ ದೇಶದಲ್ಲೇ ಒಂದು ಹೆಮ್ಮೆ ತರ್ತಕ್ಕಂಥ ವಿಚಾರ. ಇವತ್ತು ಕರ್ನಾಟಕ ಅಂತ ಹೇಳಿದ್ರೆ ಯಾವ ಸಾಧನೆಯಲ್ಲೂ ಕೂಡ ಕರ್ನಾಟಕ ರಾಜ್ಯದವರ ಹೆಸರು ಇದ್ದೇ ಇರುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ಒಂದು ಕರ್ನಾಟಕ ರಾಜ್ಯವನ್ನ ಕಟ್ಟಲಿಕ್ಕೆ ಸಹಸ್ರಾರು ಮಹನೀಯರು ಶ್ರಮವನ್ನ ಪಟ್ಟಿದ್ದಾರೆ. ಇವತ್ತು ನಮ್ಮಂತ ಒಬ್ಬ ಸಾಮಾನ್ಯ ವ್ಯಕ್ತಿ, ಒಬ್ಬ ಶಾಸಕನಾಗಿ ಈ ವೇದಿಕೆಯಲ್ಲಿ ರಾಜ್ಯೋತ್ಸವದಲ್ಲಿ ನಾವೆಲ್ಲರೂ ಕೂಡ ಮಾತಾಡ್ತಾ ಇದೀವಿ ಅಂತ ಹೇಳಿದ್ರೆ ನಮ್ಮಲ್ಲಿರ್ತಕ್ಕಂಥ ಆಚಾರ ವಿಚಾರಗಳು, ನಾವು ಕೊಡ್ತಕ್ಕಂತ ಸಂವಿಧಾನಕ್ಕೆ ಗೌರವಗಳು ಈ ಸಂದರ್ಭದಲ್ಲಿ ನಾವು ನೆನಪು ಮಾಡ್ಕೋಬೇಕಾಗುತ್ತೆ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಬಹುದೊಡ್ಡ ನೈಸರ್ಗಿಕ ಸಂಪತ್ತಿದೆ. ಇವತ್ತು ತಾವೆಲ್ಲರೂ ಕೂಡ ನೋಡ್ಬೋದು, ಕರ್ನಾಟಕ ರಾಜ್ಯಕ್ಕೆ ಬೇರೆ ಬೇರೆ ದೇಶ ವಿದೇಶಗಳಿಂದ ಈ ಒಂದು ಪ್ರಕೃತಿ ಸೌಂದರ್ಯ, ನಮ್ಮ ಶಿಲ್ಪಕಲೆ ಸಂಪತ್ತು ತಮಗೆ ಗೊತ್ತಿರ್ಬೋದು. ನಮ್ಮ ಹಾಸನ ಜಿಲ್ಲೆಯಲ್ಲಿ ಅದರಲ್ಲೂ ಕೂಡ ಬೇಲೂರು, ಹಳೆಬೀಡು, ನಮ್ಮ ಶ್ರವಣಬೆಳಗೊಳ ಹಲವಾರು ಶಿಲ್ಪಕಲೆಗಳನ್ನ ಹೊಂದಿರತಕ್ಕಂಥ ತವರೂರು ಇವತ್ತು ನಮ್ಮ ಹಾಸನ ಜಿಲ್ಲೆ. ಹಾಸನ ಜಿಲ್ಲೆಯಲ್ಲೂ ಕೂಡ ಒಂದ್ ರೀತಿಯಲ್ಲಿ ಹೊಯ್ಸಳರ ಸಾಮ್ರಾಜ್ಯ ಆಳ್ವಿಕೆ ಮಾಡ್ತಾ ಇದ್ದಂತ ಜಾಗ. ಇವತ್ತು ಹೊಯ್ಸಳರನ್ನ ನೆನೆಸ್ಕೊಂಡ್ರೆ ಬೇಲೂರು ಹಳೆಬೀಡನ್ನು ನೋಡಿದ್ರೆ ಆ ಒಂದು ದೇವಾಲಯವನ್ನ ಕಟ್ಟಿರ್ತಕ್ಕಂಥ ಶೈಲಿ ಕನ್ನಡಿಗರ ಶಕ್ತಿ ಏನು ಅಂತಕ್ಕಂಥದ್ದು ಗೊತ್ತಾಗುತ್ತೆ. ಇವತ್ತು ಕನ್ನಡ ಉಳಿಸ್ಲಿಕ್ಕೆ ನಾವೆಲ್ಲರೂ ಕೂಡ ಶ್ರಮ ಪಡಬೇಕಾದಂತ ಅವಶ್ಯಕತೆ ಇದೆ. ಏಕೆ ಅಂತ ಹೇಳಿದ್ರೆ ಇವತ್ತು ಎಲ್ಲಿ ನೋಡಿದ್ರು ಕೂಡ ಆಂಗ್ಲಮಯ ಆಗೋಗಿದೆ. ಏಕೆ ಅಂತ ಹೇಳಿದ್ರೆ ಅದು ಆಂಗ್ಲ ಮಾತಾಡ್ಲದೆ ಒಂಥರ ನಮ್ಗೇನೋ ಒಂಥರ ನಮ್ಗೆ ಏನೋ ಒಂದು ದೊಡ್ಡ ಇದು ಅಂತಕ್ಕಂಥ ಭಾವನೆ ಇವತ್ತಿನ ಯುವ ಜನಾಂಗದಲ್ಲಿ ಬಂದಿದೆ. ಖಂಡಿತವಾಗ್ಲೂ ಕೂಡ ಕನ್ನಡದಷ್ಟು ಶ್ರೀಮಂತಿಕೆಯ ಭಾಷೆ ಯಾವುದು ಕೂಡ ಇಲ್ಲ ಅಂತೇಳಿ ಈ ಸಂದರ್ಭ.